ಹಾಯ್, ಹಲೋ, ನಮಸ್ಕಾರ, ಶುಭೋದಯ ಎಲ್ರಿಗೂ. ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಬ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಕಾಫಿ ಹಣ್ಣಾಗಿದೆ ಅಂತ ನೋಡೋಣ ಅಂತ ತೋಟಕ್ಕೆ ಬಂದಿದ್ದೆ. ಆ ಟೈಮಲ್ಲಿ ನಮ್ಮ ತೋಟದ ಅವಸ್ಥೆ ನೋಡಿ ಸ್ವಲ್ಪ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಈಗ ತೋಟದ ಕಡೆ ಬಂದಿದ್ದೀನಿ. ಅಂದರೆ ಒಂದ್ಸತಿ ಕಾಫಿ ಗಿಡ ಕಸಿ ಟೈಮಲ್ಲಿ ಮತ್ತು ಮರಗಸಿ ಟೈಮಲ್ಲಿ ಸೌದೆ ಹೊರೋ ಟೈಮಲ್ಲೆಲ್ಲ ಸ್ವಲ್ಪ ಬಂದಿದ್ದೆ ತೋಟಕ್ಕೆ. ಅದು ಬಿಟ್ಟರೆ ಜೋರು ಮಳೆ ಅಲ್ವಾ, ಮಳೆ ಅಂತೇಳಿ ತೋಟದ ಕಡೆ ಕಾಲೇ ಇಟ್ಟಿರಲಿಲ್ಲ. ಹಾಗೆ ನಿನ್ನೆ ಕಾಫಿ ಹಣ್ಣಾಗಿದೆ ನೋಡೋಣ ಅಂತ ತೋಟಕ್ಕೆ ಬಂದೆ. ತೋಟದ ಅವಸ್ಥೆ ನೋಡಿ ನನಗೆ ಬೇಜಾರಾಗೋಯ್ತು. ಹಾಗೂ ಇವತ್ತು ಈಗ ಇವತ್ತು ನನಗೆ ಕೆಲಸಕ್ಕೆ ರಜೆ ಇತ್ತು. ಹಾಗೆ ಒಂಚೂರು ಆದಷ್ಟು ಇವತ್ತು ಬೆಳಗ್ಗಿಂದ ಸಂಜೆ ತನಕ ಆದಷ್ಟು ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ನೋಡಿ, ತೋರಿಸ್ತೀನಿ ಹೆಂಗಿದೆ ಅವಸ್ಥೆ ಅಂತ. ನೋಡಿ, ಪೂರಾ ಈ ಮಂಗಗಳು ತಿಂದು ಬಿಟ್ಟಿರ್ತವಲ್ಲ ಬೇಳೆ, ಅದೆಲ್ಲ ಮೊಳಕೆ ಹೊಡೆದು ಫುಲ್ ಗಿಡ ಆಗಿದೆ. ತುಂಬ ಇದೆ ಗಿಡ ಫುಲ್ಲು, ಇಡೀ ತೋಟದಲ್ಲೆಲ್ಲ ಬರೀ ಸಣ್ಣ ಸಣ್ಣ ಗಿಡಗಳಿದೆ ಆಗಿದ್ದಾವೆ. ಹಿಂದೆ ನಾನು ಸಣ್ಣವನಿದ್ದಾಗ, ಅಂದರೆ ನಾನು ಸಣ್ಣವನಿದ್ದಾಗ ಒಂದು ಕ್ರಿಕೆಟ್ ಬಾಲು ಬ್ಯಾಟು ಬೇಕಂತ ಹೇಳಿ ಕಾಫಿ ಕುಯ್ದು ಆ ದುಡ್ಡಲ್ಲಿ ಬಾಲು ಬ್ಯಾಟು ತಗೊಂಡಿದ್ನಂತೆ. ಒಂದು ಸತಿದು ಅಂದರೆ ಆವಾಗ ನಾನು ಸ್ಕೂಲ್ ಬಿಟ್ಟಿದ್ದೆ, ಆ ಟೈಮಲ್ಲೂ ಸಹ ಮೊಬೈಲ್ ಬೇಕು ಅಂತ ಹೇಳಿ ಕಾಫಿ ಕುಯ್ದು ಆ ಸಂಬಳದಲ್ಲಿ ಆ ದುಡ್ಡಲ್ಲಿ, ಇದು ನಮ್ಮ ತೋಟದ್ದೇ ಕಾಫಿ ಕುಯ್ದಿದ್ದು ನಾನು. ಸೊ ಕಾಫಿ ಕುಯ್ದು ಆ ಸಂಬಳದಲ್ಲಿ ಆವಾಗ ಆ್ಯಸಸ್ದು ಝೆನ್ ಫೋನ್, ಅದು ಸುಮಾರು ಒಂದು ಒಂಬತ್ತು ಸಾವಿರ ಆ ಫೋನ್ ತಗೊಂಡಿದ್ದೆ. ಈಗ ತೋಟ ಜವಾಬ್ದಾರಿ ಎಲ್ಲ ನಮಗೆ ಬಿಟ್ಟಿದ್ದಾರೆ. ನನಗಿಂತನೂ ನನ್ನ ವೈಫ್ಗೆ ತೋಟ ಇಂಪ್ರೂವ್ ಮಾಡೋದ್ಮೇಲೆ ಇಂಟ್ರೆಸ್ಟ್. ಹಾಗಾಗಿ ನಮ್ಮ ಭಾವ ಅಂದರೆ ನಮಗೆ ನನಗೆ ತಂದೆ ಇಲ್ಲ. ಸೊ ತಂದೆ ತೀರ್ಕೊಂಡು ಆಲ್ರೆಡಿ ಇಪ್ಪತ್ತೆರಡು ವರ್ಷ ಆಯಿತು. ನಾನು ಹನ್ನೊಂದನೇ ವಯಸ್ಸಲ್ಲಿದ್ದಾಗ ತೀರ್ಕೊಂಡಿದ್ದು. ಸೊ ತಂದೆ ಸ್ಥಾನದಲ್ಲಿದ್ದಾರೆ ಈಗ ನಮ್ಮ ಭಾವ. ಸೊ ಅವರು ಈ ಒಂದು ತೋಟ ಜವಾಬ್ದಾರಿಯನ್ನು ಅಮ್ಮನಿಗೂ ಮಾಡೋಕ್ಕಾಗಲ್ಲ, ಹುಷಾರಿರಲ್ಲ, ಹಾಗೆ ತೋಟ ಜವಾಬ್ದಾರಿಯನ್ನು ನಮಗೆ ಬಿಟ್ಟುಕೊಟ್ಟಿದ್ದಾರೆ. ನನ್ನ ಮೇಲಿನ ನಂಬಿಕೆಯಿಂದಲ್ಲ, ನನ್ನ ವೈಫ್ನ ಮೇಲಿನ ಒಂದು ನಂಬಿಕೆಯಿಂದ ಅವಳ ಒಂದು ತುಂಬ ಚೆನ್ನಾಗಿ ಜವಾಬ್ದಾರಿ ತಗೊಳ್ತಾಳೆ ಅಂತ ಹೇಳಿ ಈ ಒಂದು ತೋಟದ ಕೆಲಸನ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಈ ಸರಿ ಕಾಫಿ ಎಲ್ಲ ನಾವೇ ಕೊಯ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಆಲ್ರೆಡಿ ಸ್ವಲ್ಪ ಸ್ವಲ್ಪ ಹಣ್ಣಾಗ್ತದೆ. ಅದ್ರ ಬ ಮೊದಲು ಸ್ವಲ್ಪ ಆದಷ್ಟು ಟೈಮ್ ಇದ್ದಾಗ ಟೈಮ್ ಇದ್ದಾಗ ಸವರಿ ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಆ ಆ ಮೂಲೆಯಿಂದ ಶುರು ಮಾಡಬೇಕು, ಕೆಳಗಿಂದ ಮೇಲೆ ಬರಬೇಕು, ಮೇಲಿಂದ ಕೆಳಗೆ ಬರಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಕೆಳಗಡೆಯಲ್ಲಿ ಮರಕಸಿ ಎಲ್ಲ ಮಾಡಿಸಿ ಸೌದೆಗಳು ತುಂಬ ಕೆಲವುದೆಲ್ಲ ಹಾಗೇ ಇದೆ. ಅದೆಲ್ಲ ಫಸ್ಟ್ ಕ್ಲೀನ್ ಮಾಡಿ ಆಮೇಲೆ ಈ ಕಡೆ ಬರ್ತೀನಿ. ಯಾಕಂದರೆ ಆ ಕಡೆ ಗಿಡಗಳಿಲ್ಲ. ಆ ಕಡೆ ಅಂದರೆ ಮರಕಸಿ ಮಾಡಿದ್ವಲ್ಲ, ಆ ಕಡೆ ಮರಕಸಿ ಮಾಡಿದ್ರಿಂದ ಸೊ ಗಿಡಗಳೆಲ್ಲ ಮುರಿದೋಗಿತ್ತು. ಮತ್ತು ಆ ಸೈಡ್ ಕಾಫಿ ಆಗ್ತಾ ಇರಲಿಲ್ಲ ಅಂಥೇಳಿ ನಾನು ಮಿಷಿನಲ್ಲಿ ಬಡ್ಡೆ ಕುಯ್ಸಿದ್ದೆ. ಹಾಗೆ ಅದೀಗ ಸ್ವಲ್ಪ ಸ್ವಲ್ಪ ಚಿಗುರು ಬರ್ತಾಯಿದೆ. ನೆಕ್ಸ್ಟ್ ಅದು ಗಿಡ ಚೆನ್ನಾಗಾಗುತ್ತೆ. ಹಾಗಾಗಿ ಅಲ್ಲಿ ಅಲ್ಲೇ ಸ್ವಲ್ಪ ಸೌದೆಗಳು ರಾಶಿ ಇರೋದು. ನೋಡಿ ಹೇಗಾಗಿದೆ ತೋಟದ ಅವಸ್ಥೆ ಅಂತ. ಮತ್ತು vlog ಮಾಡೋದಕ್ಕೂ ಕೂಡ ಕಂಟೆಂಟ್ ಬೇಕಿತ್ತು ನನಗೆ ಆ್ಯಕ್ಚುಲಿ. ಅಂದರೆ ನಾನೇನು ಫುಲ್ ಇದನ್ನೇ ತೋರಿಸೋದಿಲ್ಲ, ಇದನ್ನೇ ತೋರ್ಸೋಕೆ ಇಲ್ಲಿ ಮೊಬೈಲ್ ಇಡೋಕ್ಕೂ ಎಲ್ಲೂ ಜಾಗ ಇಲ್ಲ. ಹಾಗೆ ನೋಡಿ ಹೇಗಾಗಿದೆ ಅಂತ ಸೌದೆ ಇದೆ ಅಲ್ಲೆಲ್ಲಲ್ಲಿ. vlog ಮಾಡೋದಕ್ಕೆ ಕಂಟೆಂಟ್ ಇರಲಿಲ್ಲ, ತುಂಬ ಟೈಮ್ ಆಯಿತು ನಾನು ವೀಡಿಯೋಸ್ ಹಾಕ್ತಾಯಿರಲಿಲ್ಲ. ವೀಡಿಯೋಸ್ ಹಾಕಿದೆ ಆ್ಯಕ್ಚುಲಿ ತುಂಬ ಟೈಮ್ ಆಯಿತು. ಯಾಕಂದರೆ ಏನೇನೋ ಮಾಡಿ ನನಗೆ ಆದಂಗೆ ವೀಡಿಯೋಸ್ ಹಾಕ್ತಾಯಿದ್ದೆ, ಆದರೆ ಅಷ್ಟು ಸಬ್ಸ್ಕ್ರೈಬರ್ ಆಗಲಿ ವ್ಯೂಸ್ ಆಗಲಿ ರೀಚ್ ಆಗಿರಲಿಲ್ಲ. ಹಾಗೆ ಎಂಥ ಕಂಟೆಂಟ್ ಮಾಡೋದಂತಲೇ ಗೊತ್ತಾಗದೆ ಸುಮ್ಮನೆ ಇದ್ದೆ, ನಾನು ವೀಡಿಯೋಸ್ ಹಾಕದಿದ್ದೆ. ಇವತ್ತು ನೋಡೋಣ ಒಂದು ವೀಡಿಯೋಸ್ ಹಾಕೋಣ ಅಂಥೇಳಿ ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ನೋಡೋಣ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಸೊ ನೋಡಿ ಹೀಗಾಗಿದೆ ತೋಟದ ಪರಿಸ್ಥಿತಿ. ಇದೆ ನೋಡಿ ಕುಯ್ಸಿದ ಗಿಡ. ಸೊ ಇದ್ರ ಚಿಗುರನ್ನ ಎಲ್ಲ ತೆಗೆದು ಒಂದೆರಡು ಚಿಗುರು ಬಿಡಬೇಕು. ಅಲ್ಲಲ್ಲಲ್ಲಿ ಇದು ಇಲ್ಲೆಲ್ಲ ಕೆಳ ಕೆಳಗೆ ತನಕನೂ ಹಾಗೆ ಇದೆ ಗಿಡ ಕುಯ್ಸಿರೋದು. ಅಲ್ಲಲ್ಲಿ ಮಿಷಿನಲ್ಲಿ ಸರಿ ಕುಯ್ಲಿಲ್ಲ, ಕೆಲವುದು ಮರ ಎಲ್ಲ ಹಂಗೆ ಬಿಟ್ಟಿದ್ದಾರೆ. ಸೊ ಅದನ್ನು ಮಿಷಿನಲ್ಲಿ ಕುಯ್ಸ್ಬೇಕು. ನೋಡಿ ಅಲ್ಲಿ ಉದ್ದುದ್ದ ಕೆಲವು ಮರಗಳಿದ್ದಾವೆ, ಹಂಗಂಗೆ ಕಡ್ದಾಕಿದ್ದು, ಅದನ್ನು ಕ್ಲೀನ್ ಮಾಡಬೇಕು. ನೋಡೋಣ, ಆದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಮಾಡಿ ಎಷ್ಟು ಕೆಲಸ ಮಾಡಿದ್ದೀನಿ ಅಂತ ವೀಡಿಯೋ ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ. ಸೊ ಸರಿ, ನಾನೇನು ಕೆಲಸ ಮಾಡ್ತೀನಿ. ಮೊದಲೇ ನನ್ನ ವೈಫ್ ಹೇಳಿದಾಳೆ, ವೀಡಿಯೋ ಅಂತೇಳಿ ಬರೀ ವೀಡಿಯೋನೇ ಮಾಡ್ಕೊಂಡು ಕೂರಬೇಡ, ಕೆಲಸ ಮಾಡು ಅಂತ. ಹಾಗೆ ಕೆಲಸ ಮಾಡೋಕ್ಕೆ ಶುರು ಮಾಡೋಣ ಬನ್ನಿ.
ಇಲ್ಲಿ ತುಂಬ ಸೌದೆ ಇದೆ, ಅಂದರೆ ಅವಾಗ ಮರಕಸಿ ಮಾಡಿಸಿ ಸರಿಯಾಗಿ ಸೌರದೆ ಹಂಗಂಗೆ ಉಳ್ಕೊಂಡಿದೆ, ಅದನ್ನು ಈಗ ಕ್ಲೀನ್ ಮಾಡಬೇಕು. ಈಗ ಸದ್ಯಕ್ಕೆ ಇಷ್ಟು ಸೌರಿ ಆಯಿತು. ಅದು ನಮ್ಮದು ತಗಡು ಸರಿ ಇಲ್ಲ, ಹಾಗಾಗಿ ಅದು ಸ್ವಲ್ಪ ಅಲ್ಲಲ್ಲಿ ಕುಳೆ ಕುಳೆ ಉಳ್ಕೊಂಡಿದೆ. ಇಷ್ಟ ಆಯಿತು. ಇನ್ನೀಗ ಇಲ್ಲಿ ಸೌದೆ ಎಲ್ಲ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಸವರಕ್ಕಾಗಲ್ಲ, ಕ್ಲೀನ್ ಮಾಡೋಕ್ಕಾಗಲ್ಲ. ಸೌದೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ಟೈಮು ಹನ್ನೆರಡುವರೆ ಆಗಿದೆ. ಇನ್ನೀಗ ಮನೆಗೆ ಹೋಗೋದು, ಮನೆಗೆ ಹೋಗಿ ಊಟ ಮಾಡಿ ಒಂದು ಎರಡು ಗಂಟೆಗೆ ಬಂದು ಒಂದು ನಾಲ್ಕು ಗಂಟೆ ತನಕ ಮಾಡೋದು. ಸ್ವಲ್ಪ ಆಯಿತು, ಯಾಕಂದರೆ ಸೌದೆ ತುಂಬ ಇತ್ತು ಹೊರಕ್ಕೆ. ಸೊ ಮರಕಸಿ ಮಾಡಿದ ಕೆಲವುದೆಲ್ಲ ಇಲ್ಲಿ ಸೌರದೆ ಹಾಗೆ ಉಳ್ಕೊಂಡಿತ್ತು. ಅದನ್ನೀಗ ಎಲ್ಲ ಕ್ಲೀನ್ ಮಾಡೋಕ್ಕಿದೆ. ಇನ್ನೂ ಈ ಕಡೆ ತುಂಬ ಇದೆ, ಇದನ್ನೆಲ್ಲ ಕ್ಲೀನ್ ಮಾಡಿ ಒಟ್ಟಬೇಕು ಒಂದು ಕಡೆ. ಹಾಗಾಗಿ ಜೊತೆಗೆ ಗಿಡನೂ ಸ್ವಲ್ಪ ಕ್ಲೀನ್ ಮಾಡೋಕ್ಕಿರೋದ್ರಿಂದ ಎರಡು ಮೂರು ಕೆಲಸಗಳು ಒಂದೇ ಸತಿ ಮಾಡುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ನೋಡಿ ಇಷ್ಟೇ ಆಗಿದ್ದು, ಜಾಸ್ತಿ ಏನಾಗಿಲ್ಲ ಇವತ್ತು ಮಧ್ಯಾಹ್ನ ತನಕ. ಅಂದರೆ ಹತ್ತು ಗಂಟೆಗೆ ಬಂದಿದ್ದಲ್ಲ ನಾನು, ಸುಮಾರು ಹತ್ತರಿಂದ ಈಗ ಹನ್ನೆರಡುವರೆ, ಎರಡೂವರೆ ಗಂಟೆಯಲ್ಲಿ ಇಷ್ಟು ಅಷ್ಟೆಲ್ಲ ಸೌದೆ ಹೊತ್ತಾಕಿದೆ, ಇಷ್ಟು ಕೆಲಸ ಆಯಿತು. ಬನ್ನಿ ಮಧ್ಯಾಹ್ನ ಮೇಲೆ ಮತ್ತೆ ಸಿಗ್ತೀನಿ. ಎಷ್ಟಾಗಿದೆ ನೋಡಿ, ಎರಡು ಗಂಟೆ ಮೇಲೆ ಒಂದು ನಾಲ್ಕು ನಾಲ್ಕೂವರೆ ತನಕ ಮಾಡಬೇಕು ಮತ್ತೆ. ಆ್ಯಕ್ಚುಲಿ ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಬೇಲಿ. ಸೊ ಅಲ್ಲಿಂದ ನೋಡಿ ಇಷ್ಟೆಲ್ಲ ಸೌದೆ ಇತ್ತು, ಸೌದೆ ಎಲ್ಲ ತುಂಡು ಮಾಡಿ ತುಂಡು ಮಾಡಿ ರಾಶಿ ಹಾಕಿದ್ದೀನಿ. ನೋಡಿ ಅಲ್ಲಿ ತನಕ ಆಗಿದೆ. ನೋಡಿ ಸೌದೆನೇ ನೋಡಿ ಎಷ್ಟಿದೆ ಅಂತ ತೆಗಿಲಿಕ್ಕೆ. ಮರಕಸಿ ಮಾಡಿದವಾಗ ಸರಿಯಾಗಿ ಸವರದೆ ಉದಾಸೀನ ಮಾಡಿ ಈಗ ನೋಡಿ ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ಕೂಳೆ ಕೂಳೆ ಉಳ್ಕೊಂಡಿದೆ ನೋಡಿ.
ಫುಲ್ಲು ಸೌದೆನೇ ಇರೋದು, ಅದೆಲ್ಲ ಕ್ಲೀನ್ ಮಾಡಬೇಕು. ಆ ಕಡೆ ಇನ್ನೊಂದು ಎರಡು ಮೂರು ಸಲ ಆ ಕಡೆನೂ ಇದೆ. ಇದು ಕಟ್ಟೆ ಮಾಡಿರಲಿಲ್ಲ, ಉದ್ದುದ್ದ ಇದೆ, ಇದನ್ನು ಹಾಗೆ ಬಿಡೋದು. ಯಾವುದೆಲ್ಲ ಆಗುತ್ತೆ ಅದನ್ನು ಮಾತ್ರ ತೆಗೆದು ಕ್ಲೀನ್ ಮಾಡಿ ಇದು ಮಾಡೋದು. ನೋಡೋಣ ಸಂಜೆ ತನಕ ಎಷ್ಟಾಗುತ್ತೆ ಅಂತ ಮಾಡಲಿಕ್ಕೆ. ಮನೆಗೆ ಈಗೇನೋ ಮನೆಗೆ ಹೋಗೋಣ. ಮನೆಗೆ ಹೋಗಿ ಊಟ ಮಾಡಬೇಕು. ನಾಲ್ಕು ನೀರು ದೋಸೆ ತಿಂದಿದ್ದು ಎಲ್ಲೋಯ್ತಂತ ಗೊತ್ತಿಲ್ಲ, ಜೋರು ಹಸುವಾಗ್ತಾಯಿದೆ. ಇಲ್ಲಾಂದರೆ ನಾನೊಂದು ಒಂದು ಒಂದೂವರೆ ತನಕ ಮಾಡಬೇಕಂತ ಯೋಚನೆ ಮಾಡಿದ್ದೆ, ಆದರೆ ಹೊಟ್ಟೆ ಕೇಳ್ತಾ ಇಲ್ಲ ಕೆಲಸ ಮಾಡೋಕ್ಕೆ. ಹೊಟ್ಟೆ ತುಂಬಿದ ಮೇಲೆ ಒಂದು ಸ್ವಲ್ಪ ಕೆಲಸ ಮಾಡಬೇಕು. ಓಕೆ, ಊಟ ಮಾಡಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ let's take a break. So ಈಗ ಮತ್ತೆ ತೋಟಕ್ಕೆ ಬಂದೆ. ಸೊ ಎರಡು ಗಂಟೆಗೆ ಬರಬೇಕಿತ್ತು, ಮಗನ ಮಲಗ್ಸೋಕ್ಕಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಗೋಯಿತು. ಸೊ ಇನ್ನು ಲೇಟ್ ಮಾಡೋದು ಬೇಡ, ಕೆಲಸ ಶುರು ಮಾಡಬೇಕು. ನಾಲ್ಕು ನಾಲ್ಕೂವರೆ ಒಳಗೆ ಎಷ್ಟಾಗುತ್ತೆ ಅಷ್ಟು ಮುಗಿಸ್ಬಿಡ್ಬೇಕು. ಬನ್ನಿ ಕೆಲಸ ಶುರು ಮಾಡುವ. ಬೆಳಿಗ್ಗೆ ಬೇಗ ಬಂದರೆ ಕೆಲಸ ಸಾಗೋದು ಗೊತ್ತಾಗಲ್ಲ. ಮಧ್ಯಾಹ್ನ ಮೇಲಂತೂ ಕೆಲಸ ಮಾಡೋಕ್ಕಾಗಲ್ಲ, ಹೊಟ್ಟೆ ತುಂಬಿರುತ್ತೆ, ನಿದ್ರೆ ಬರ್ತಾ ಇರುತ್ತೆ, ಕೆಲಸನೇ ಆಗೋದಿಲ್ಲ. ಸ್ವಲ್ಪ ಮಾಡಿದೆ ಅಲ್ಲಿ ತನಕ ಮಾಡಿದ್ದೀನಿ. ಅದು ಸೌದೆ ಎಲ್ಲ ಇದೆ, ಸೌದೆ ಒಟ್ಟಬೇಕು, ಈ ಕಡೆ ಗಿಡದ ಚಿಗುರೆಲ್ಲ ತೆಗಿಬೇಕು, ಹಾಗೆ ಮಾಡ್ಕೊಂಡು ಒಟ್ಟಿಗೆ ಈ ಕಡೆ ಸವರಬೇಕು. ಒಟ್ಟಿಗೆ ಮಾಡೋತ್ತಿಗೆ ಕೆಲಸ ಸಾಗಲ್ಲ ಅಷ್ಟೊಂದು. ಹಾಗೆ ಸೊ ಇವತ್ತಿನ ಕೆಲಸ ಮುಗೀತು. ಈಗ ಮನೆಗೆ ಹೋಗಬೇಕು. ಅಲ್ಲಿಂದ balehonnur ಗೆ ಹೋಗ್ಲಿಕ್ಕಿದೆ, ಚೂರು ಕೆಲಸ ಇದೆ. ಸ್ವಲ್ಪ ಸ್ವಲ್ಪ ಮಾಡಿ ಮುಗಿಸ್ಬೇಕು, ಇದನ್ನು ಕಂಟಿನ್ಯೂ ಮಾಡಬೇಕು. ನೀವು ಇಲ್ಲಿ ತನಕ ಮಾಡಿದ್ದೆ, ಅಲ್ಲಿ ಮರ ಇದೆಯಲ್ಲ, ಮರ ಬಿದ್ದಿದೆ, ಅದಕ್ಕಿಂತ ಆ ಕಡೆ ಗಿಡ ಇದೆಯಲ್ಲ, ಅಲ್ಲಿ ತನಕ ಆಗಿತ್ತು. ಸೊ ಅಲ್ಲಿಂದ ಇಲ್ಲಿಗೆ ಬಂದು ಅಲ್ಲಿ ತನಕ ಮಾಡಿದ್ದೀನಿ ಅಷ್ಟೇ. ಇವಾಗ ಮಧ್ಯಾಹ್ನ ಮೇಲೆ ಮಾಡಿದ್ದು ಆಗಲ್ಲ, ಮಧ್ಯಾಹ್ನ ಮೇಲಂತೂ ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ನಿದ್ರೆ ಬರ್ತಾಯಿತ್ತು ನನಗೆ ಆ್ಯಕ್ಚುಲಿ.
ಆ್ಯಕ್ಚುಲಿ ಹೊಟ್ಟೆ ಫುಲ್ ಆಗಿತ್ತಲ್ಲ, ಅಂದರೆ ನಾಲ್ಕು ನೀರು ದೋಸೆ ತಿಂದಿದ್ದು, ಕೆಲಸ ಮಾಡಿದ ಫೋರ್ಸಿಗೆ ಆಗಿಲ್ಲ. ತಿಂದಿದ್ದು ನೀರು ದೋಸೆ ಎಲ್ಲಿ ಹೋಯ್ತಂತಲೇ ಗೊತ್ತಾಗಿಲ್ಲ. ನನಗೆ ಜೋರು ಹೊಟ್ಟೆ ಹಸಿತಿತ್ತಲ್ಲ, ಸರಿ ಊಟ ಮಾಡಿ ಬಂದಿದ್ದೆ. ಆ ಊಟ ಮಾಡಿದ್ದು ಬಂದಿದ್ದ ಫೋರ್ಸಿಗೇನೋ ನಿದ್ರೆ ಬರ್ತಾಯಿತ್ತು, ಕೆಲಸ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಹಾಗೆ ಈಗ ಮನೆಗೆ ಹೋಗ್ತಾಯಿದ್ದೀನಿ. ಅಷ್ಟೇ ಆಗಿದೆ ಕೆಲಸ, ಸ್ವಲ್ಪ ಮಾಡಿದೆ. ಅದು ಮತ್ತು ಸೌದೆದು ರಾಶಿ ಎಲ್ಲ ಇತ್ತಲ್ಲ, ಸೊ ಅದು ತೆಗೆದು ಹಾಕಬೇಕು, ಈ ಕಡೆ ಸವರಬೇಕು. ಹಾಗೆ ಕಷ್ಟ, ಫಾಸ್ಟಾಗಿ ಆಗೋದಿಲ್ಲ ಕೆಲಸ, ಒಬ್ಬನೇ ಬೇರೆನಾ ಬೇಜಾರು ಹಾಗೆ. ಸೊ ಇವತ್ತಿನ ಕೆಲಸ ಮುಗೀತು. ಅದೇ ಥರ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.